T V one Kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಶಿಲ್ಪಾ ಮಹದೇಸ್ವಾಮಿ. ಕೃಷ್ಣರಾಜನಗರ ಪಟ್ಟಣದ ನವನಗರ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾದ ಬಸಂತ್ ರವರು ಇಂದು ನಮ್ಮೊಂದಿಗಿದ್ದಾರೆ. ಬನ್ನಿ, ಅವರ ಜೀವನವನ್ನು ಕುರಿತು ಚರ್ಚಿಸೋಣ. ಸರ್ ನಮಸ್ತೆ.
ನಮಸ್ತೆ.
ಕೃಷ್ಣರಾಜನಗರ ಪಟ್ಟಣದಲ್ಲಿ ಹುಟ್ಟಿ ಬೆಳೆದು ಶಿಕ್ಷಣವನ್ನು ಪಡೆದು ಇಂದು ನೀವು ಪಟ್ಟಣದಲ್ಲಿ ನವನಗರ ಬ್ಯಾಂಕ್ ಅನ್ನ ನಿರ್ಮಿಸಿದ್ದೀರಾ. ಇಂದು ಮೈಸೂರಿನಲ್ಲಿ ಇದರ ಪಾತ್ರ ತುಂಬಾನೇ ದೊಡ್ಡದಾಗಿದೆ. ಇದರಲ್ಲಿ ನಿಮ್ಮ ಪಾತ್ರವೂ ಕೂಡ ಬಹುಮುಖ್ಯವಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಸರ್?
ಇದು ನನ್ನ ಪಾತ್ರ ಅಂತ ಹೇಳೋದಕ್ಕಿಂತ ನಮ್ಮ ತಂದೆಯವರು ಒಂದು ಸಹಕಾರಿ ಕ್ಷೇತ್ರದಲ್ಲಿ ಮೊದಲಿಂದನೂ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ, ಅವರು ವಕೀಲರಾಗಿ ಕೆ ಆರ್ ನಗರಕ್ಕೆ ಬಂದಾಗ ಅವರಿನ್ನೂ ಮದುವೆನೇ ಆಗಿರಲಿಲ್ಲ. ಆಗಲೇ ಅವರು ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದರು ಮತ್ತು ಏಳು ಬಾರಿ ಸತತವಾಗಿ ಪಿ ಎಲ್ ಡಿ ಬ್ಯಾಂಕ್ಗೆ ಇಪ್ಪತ್ತೈದು ವರ್ಷಗಳ ಕಾಲ ನಿರ್ದೇಶಕರಾಗಿ, ರಾಜ್ಯ ಪಿ ಎಲ್ ಡಿ ಬ್ಯಾಂಕ್ ಉಪಾಧ್ಯಕ್ಷರಾಗಿ, ಆ ನಂತರ ನಮ್ಮ ಕೆ ಆರ್ ನಗರದಲ್ಲಿ ಅವರು ಶಾಸಕರಾಗಿ ಸಚಿವರಾಗಿ ಇದ್ದಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರ ಸ್ನೇಹಿತರಾದ ಒಬ್ಬರು ಹೆಬ್ಬಾಳು ವಿಶ್ವಕಂಠೇಗೌಡರು ಅಂತ ಹೇಳಿ ಅವರು ವಕೀಲರು, ಅವರು ಬಂದು ಈಗ ಅರ್ಬನ್ ಬ್ಯಾಂಕ್ ಲೈಸೆನ್ಸ್ ಕೊಡ್ತಾರೆ ಆರ್ ಬಿ ಐಯಿಂದ, ಇನ್ನು ಒಂದು ವರ್ಷದಲ್ಲಿ ಆ ಲೈಸೆನ್ಸನ್ನು ಮುಂದಕ್ಕೆ ಕೊಡೋದಿಲ್ಲ, ನೀವು ಯಾಕೆ ಅಪ್ಲೈ ಮಾಡಬಾರ್ದು ಲೈಸೆನ್ಸ್ಗೆ ಅಂತ ಹೇಳಿದಾಗ ಅದನ್ನು ನಾವು ನಮ್ಮ ತಂದೆಯವರು ಲೈಸೆನ್ಸ್ಗೆ ಅಪ್ಲೈ ಮಾಡಿ ಶೇರನ್ನು ಕಲೆಕ್ಟ್ ಮಾಡಿ ಒಂದು ಸಾವಿರ ಜನಗಳ ಹತ್ರ ಶೇರನ್ನು ಆರು ಕಾಲು ಲಕ್ಷ ರೂಪಾಯಿ ಬಂಡವಾಳದೊಂದಿಗೆ ಶುರು ಮಾಡಿದ್ದಂಥ ಬ್ಯಾಂಕ್ ಇವತ್ತು ಬೃಹದಾಕಾರವಾಗಿ ಬೆಳೆದಿದೆ ಅಂತ ಹೇಳಿದ್ರೆ ಅದು ನಮ್ಮ ತಂದೆಯವರ ಬದ್ಧತೆ, ಅವರು ಹಾಕ್ಕೊಟ್ಟ ಮಾರ್ಗದರ್ಶನ ಮತ್ತು ಅವ್ರಿಗೆ ಇದ್ದಂಥ ಒಂದು ಗುಡ್ will K R ನಗರದಲ್ಲಿ. ಅದು ನಾವಿಲ್ಲಿ ಕೆಲಸ ಮಾಡಬೇಕು, ಈ ಊರಲ್ಲಿ ಹುಟ್ಟಿದ್ದೀವಿ, ಈ ಊರಲ್ಲಿ ಬೆಳೆದಿದ್ದೀವಿ ಮತ್ತು ಈ ಊರಿಗೆ ಒಂದು ಸಣ್ಣ ಸೇವೆ, ಅದು ಬಡ್ಡಿ ಕೊಟ್ಟು ನಾವು ಇಲ್ಲಿ ಬ್ಯಾಂಕು ಸಹಕಾರ ಸಂಸ್ಥೆ ಸಾಲವನ್ನು ಕೊಟ್ಟು ಮರುಪಾವತಿ ಮಾಡಿಕೊಂಡು ಅದು ನಮ್ಮದೇ, ನಾವು ನಮ್ಮ ಪ್ರಾಪರ್ಟಿ ಕೊಟ್ಟಿದ್ದೀವಿ, ಸಾಲ ಅವರು ಕೊಟ್ಟಿದ್ದಾರೆ ಅನ್ನೋ ಪ್ರಶ್ನೆ ಅಲ್ಲ. ರಾಷ್ಟ್ರೀಕೃತ ಬ್ಯಾಂಕ್ಗಳ ಮುಂದೆ ಹೋಗಿ ಬೇರೆ ಮ್ಯಾನೇಜರ್ಗಳ ಮುಂದೆ ಕೈಕಟ್ಟಿ ನಿಲ್ಲೋದ್ರ ಬದಲು ಇದು ನಮ್ಮದೇ ಬ್ಯಾಂಕು, ಇದು ಯಾವತ್ತಾದರೂ ಬರ್ಬೋದು, ಯಾರಾದರೂ ಸಾಲಗಳನ್ನ ತಗೋಬೋದು. ಹೀಗೆ ಅದನ್ನು ಎಲ್ಲ ಯಾವುದೇ ಜಾತಿ ಭೇದ ಪಕ್ಷ ಭೇದ ಇಲ್ಲದೇ ಎಲ್ಲರಿಗೂ ಸಾಲ ಕೊಟ್ಟಿದ್ದೀವಿ. ಆ ಉದಾಹರಣೆಗಳು ಸಾವಿರಾರು ಇದೆ ಇಲ್ಲಿ ಕೆ ಆರ್ ನಗರದಲ್ಲಿ. ಅದೇ ರೀತಿ ನಾನು ಸಹ ಬಿ ಎಸ್ ಸಿ ಏನು ನನ್ನ ಒಂದನೇ ತರಗತಿಯಿಂದ ನಾನು ಬಿ ಎಸ್ ಸಿ ಓದೋವರೆಗೂ ಕೆ ಆರ್ ನಗರದಲ್ಲೇ ನಮ್ಮನ್ನು ಓದಿಸಿದ್ರು ನಮ್ಮ ತಂದೆ. ಅವ್ರಿಗವತ್ತು ಮೂರು ಬಾರಿ ಶಾಸಕರಾಗಿದ್ದರು. ನಾನು ಮೂರನೇ ತರಗತಿಲಿದ್ದಾಗಲೇ ಅವರು ಶಾಸಕರಿದ್ದರು, ಸಚಿವರಾದರು. ಅವರು ಬೆಂಗಳೂರಲ್ಲಿ ಮೈಸೂರಲ್ಲಿ ಓದಿಸ್ಬೋದಿತ್ತು, ಆ ಶಕ್ತಿ ಇತ್ತು. ಇಲ್ಲ ನಮ್ಮ ಕೆ ಆರ್ ನಗರದಲ್ಲಿ ಓದಲಿ, ಸರ್ಕಾರಿ ನಮ್ಮ ಹೈಸ್ಕೂಲು ಅಲ್ಲಿ ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಬಿ ಎಸ್ ಸಿಯನ್ನು ಮಾಡಿದೆ. ಲಾ ಡಿಗ್ರಿ ಮಾತ್ರ ನಾನು ಬೆಂಗಳೂರಲ್ಲಿ ಮಾಡ್ಕೊಂಡು ಬಂದೆ. ಹಾಗಾಗಿ ಈ ಊರಿಗೆ ಏನಾದರೂ, ಇದು ನಮ್ಮ ಊರು, ನಮ್ಮದು ಮೂಲ ಕನಗನಹಳ್ಳಿ, ತಿಪ್ಪೂರು ಪಕ್ಕ ಆದ್ರೂ ಸಹ ಕಳೆದ ಸಾವಿರದ ಒಂಬೈನೂರ ನಲವತ್ತ ಎಂಟರಿಂದನೂ ನಮ್ಮ ದೊಡ್ಡಪ್ಪ ಅವರು ಇಲ್ಲಿ ಡಾಕ್ಟ್ರಾಗಿ ಗೌಡಯ್ಯನವ್ರು ಬಂದಾಗಿದ್ದನು ಕೆ ಆರ್ ನಗರನೇ ನಮ್ಮ ಒಂದು ವಾಸಸ್ಥಳ. ಇವ್ರಿಗೊಂದು ಸಣ್ಣದಾಗಿ ಏನಾದರೂ ಮಾಡಬೇಕು ಅನ್ನೋ ಚಿಂತನೆ ಮತ್ತು ಹಲವಾರು ಅಭಿವೃದ್ಧಿ ಕೆಲಸಗಳು ನಮ್ಮ ತಂದೆ ಜನರಲ್ ಹಾಸ್ಪಿಟ್ಲು ಅದನ್ನು ಮೇಲ್ದರ್ಜೆಗೇರಿಸಿದ್ದು ಆಗ, ಮತ್ತು ಕುಡಿಯೋ ನೀರು ಇವತ್ತು ಇಪ್ಪತ್ತೈದು ವರ್ಷ ಆಯಿತು ನೀರಿನ ಸಮಸ್ಯೆ ಹೋಗ್ಲಾಡ್ಸದಿ, ಎಲ್ಲ ಇದನ್ನು ಅದನ್ನು ಅಪ್ಗ್ರೇಡ್ ಮಾಡಿದ್ರು. ಇಪ್ಪತ್ತೈದು ವರ್ಷ ಆದರೂ ಇನ್ನೂ ಕೆ ಆರ್ ನಗರ ಅಷ್ಟು ದೊಡ್ಡದಾಗಿ ಬೆಳೆದ್ರೂ ನೀರಿನ ಸಮಸ್ಯೆ ಬಂದಿಲ್ಲ. ಅಂಥ ಒಂದು ಸುವ್ಯವಸ್ಥಿತವಾಗಿ ದೇವೇಗೌಡರು ಪ್ರಧಾನಿಯಾದಂಥ ಸಂದರ್ಭದಲ್ಲಿ ಆ ಯೋಜನೆಯನ್ನು ರೈಲ್ವೆ ಯೋಜನೆ ಜೊತೆಗೆ ಕೆ ಆರ್ ನಗರಕ್ಕೆ ಕುಡಿಯೋ ನೀರನ್ನು ಸಹ ಮಾಡಿದ್ರು. ರೈಲ್ವೆ ಇದರಲ್ಲಿ ಅವತ್ತು ನಮ್ಮನೆಗೆ ಸ್ಪೆಷಲ್ ಟ್ರೈನಲ್ಲಿ ಬಂದರು ರೈಲ್ವೆ ಹಿರಿಯ ಅಧಿಕಾರಿಗಳು ಡೆಲ್ಲಿಯಿಂದ. ಅವ್ರಿಗೆ ನಮ್ಮನೆಯಲ್ಲೇ ಊಟ. ಅದೇನು ಕಂಟೇನಹಳ್ಳಿಯಿಂದ ಇರೋವಂಥ ರೈಲ್ವೆ ನಿಲ್ದಾಣನ ಇಲ್ಲಿಗೆ ಎಷ್ಟು ಸಾಧ್ಯನ ಅಷ್ಟು ಸಾಧ್ಯವಾಗಿ ಹತ್ರಕ್ಕೆ ತರಬೇಕು ಅಂದಾಗ ಏನು ಹೊಸಕಾಲುವೆ ಮತ್ತು ಹಾಸನ ಮೈಸೂರು ರಸ್ತೆ ಇದೆ, ಅಲ್ಲಿಂದ ಮುಂದಕ್ಕೆ ಹತ್ರಕ್ಕೆ ಹೋದರೆ ಕ್ರಾಸಿಂಗ್ ಸಿಗಲ್ಲ ಕೆ ಆರ್ ನಗರಕ್ಕೆ, ಮತ್ತು ಅಲ್ಲಿ ಅದರಿಂದ ಹಿಂದಕ್ಕೆ ನಾವು ನಿಲ್ಲಿಸ್ಬೇಕು ಟ್ರೈನನ್ನು. ಯಾವುದೇ ಇದರಲ್ಲಿ ಭಾರತದ ರೈಲ್ವೆ ಇತಿಹಾಸದಲ್ಲಿ ಎಲ್ಲೂ ಈ ಸೈಫನ್ ಸಿಸ್ಟಮಲ್ಲಿ ಮಾಡಿಲ್ಲ. ದಕ್ಷಿಣ ಭಾರತದಲ್ಲೇ ಮೊದಲನೇದಾಗಿ ಒಂದು ಕೆಳಗಡೆ ಕಾಲುವೆ, ಮೇಲೆ ರೈಲ್ವೆ ಟ್ರ್ಯಾಕು, ಅದರ ಮೇಲೆ ರಸ್ತೆ, ಇಡೀ ಸೌತ್ ಇಂಡಿಯಾದಲ್ಲಿ ಸೈಫನ್ ಸಿಸ್ಟಮ್ಮು ನಮ್ಮ ಕೆ ಆರ್ ನಗರದ ಕೆಳಗಡೆ ಹೊಸಕಾಲುವೆನಲ್ಲಿ ಮಾಡಿಲ್ಲ. ಭಾಳ ವಿನೂತನವಾದ ಪ್ರಯೋಗ. ಇವತ್ತೂ ಸಹ ರೈಲ್ವೆ ಅಧಿಕಾರಿಗಳು ಬಂದರೆ ಆಶ್ಚರ್ಯ ಪಡ್ತಾರೆ. ಆ ರೀತಿ ಅಲ್ಲಿ ಮಾಡಿ ಅಲ್ಲಿಂದ ಹಿಂದಕ್ಕೆ ರೈಲ್ವೆ ನಿಲ್ದಾಣ ಮಾಡಬೇಕು, ಮುಂದಕ್ಕೆ ತೊಗೊಂಡೋಗೋಕ್ಕಾಗಲ್ಲ. ಯಾಕಂದರೆ ರಸ್ತೆ ಇದೆ, ಹೈವೇ ಅದು, ಮತ್ತು ಕಾಲುವೆ ಇದೆ, ಮತ್ತು ರೈಲ್ವೆ ಟ್ರ್ಯಾಕು. ಯಾವುದೇ ಊರಲ್ಲಿ ರೈಲ್ವೆ ಒಂದು ರಸ್ತೆ ಸೇತುವೆ ಕೆಳಗಡೆ ಕ್ರಾಸಿಂಗ್ ಕೊಡಲ್ಲ. ಇಲ್ಲ ಅಂದರೆ ಅದು ಕ್ರಾಸಿಂಗ್ ಹಂಪಾಪುರ ಇಲ್ಲ ಹೊಸಗ್ರಹಾರಕ್ಕೆ ಹೋಗ್ಬಿಡ್ತಿತ್ತು. ಕ್ರಾಸಿಂಗ್ ಇಲ್ಲಿ ಆಗಬೇಕು, ಹಾಗೆ ಇಲ್ಲಿ ಅರ್ಧ ಗಂಟೆ ಟ್ರೈನ್ ನಿಲ್ಲುತ್ತೆ, ಕೆ ಆರ್ ನಗರದ ಜನತೆಗೆ ಅನುಕೂಲ ಆಗುತ್ತೆ ಅಂತ ಅದನ್ನು ಹಿಂದಕ್ಕೆ ತಳ್ಳಿದ್ರು ರೈಲ್ವೆ ಸ್ಟೇಷನ್. ಇಲ್ಲ ಅಂದಿದ್ರೆ ಅದು T A P C M S ಪಕ್ಕಕ್ಕೆ ಬರೋವಂಥ ಕೆಲಸ ಆಗ್ತಿತ್ತು. ನಿಲ್ಲಿಸಿದಾಗ ಅಲ್ಲಿ ಟ್ರೈನ್ ನಿಲುಗಡೆ ಮಾಡೋ ಹಾಗಿಲ್ಲ ಸೇತುವೆ ಕೆಳಗಡೆ. ಜೊತೆಗೆ ಅದು ಮೂರು ಸಿಸ್ಟಮ್ಮು ಇರೋದ್ರಿಂದ ಆ ಸೈಫನ್ ಸಿಸ್ಟಮ್ ಮಾಡಿ ರೈಲ್ವೆ ನಿಲ್ದಾಣದಲ್ಲಿ ಬಹಳಷ್ಟು ಟೀಕೆಗಳು ಅವತ್ತು ಯಾರ್ಯಾರ್ದು ತೋಟಗಳು ಹೋಗಿದೆ, ಗದ್ದೆಗಳು ಹೋಯ್ತು, ಅವ್ರಿಗೆಲ್ಲ ರೈಲ್ವೆ ಇದರಿಂದ ಪರಿಹಾರ ಕೊಡಬೇಕಾದ್ರೆ ತುಂಬ ಅವಾಚ್ಯ ಶಬ್ದಗಳನ್ನು ಸಹ ಉಪಯೋಗಿಸಿದೆ ನಮ್ಮ ತಂದೆಗೆ. ಇವರು ಹಳೇದು ಅಲ್ಲೆಲ್ಲೋ ಇತ್ತು ರೈಲ್ವೆ ಸ್ಟೇಷನ್ನು, ತಂದ್ಬಿಟ್ಟು ನಮ್ಮದು ಎಲ್ಲ ಜಮೀನೆಲ್ಲ ಹೀಗೆ ಇದಾಯಿತು. ಭಾಳಷ್ಟು ಟೀಕೆಗಳನ್ನೇ ಸಹ ಎದುರಿಸಿದ್ದು. ಯಾರೂ ಸಹ ಕ್ರೆಡಿಟ್ ಕೊಡಬೇಕಾದ್ರೆ ಸುಲಭವಾಗಿ ಕೊಡಲ್ಲ, ಟೀಕೆ ಮಾಡುವಾಗ ತುಂಬ. ಅವತ್ತು ಸಿದ್ದರಾಮಯ್ಯನವರಿದ್ದರು ಉಪಮುಖ್ಯಮಂತ್ರಿಯಾಗಿ ಜನತಾದಳದಲ್ಲಿ, ಅವರು ಅದನ್ನು ಹೆಚ್ಚು ಪರಿಹಾರ ಮಾಡಬೇಕು ಅಂತ ಅವ್ರು ಕೇಳಿ ಅವರು ಸಹ ಅದನ್ನು ಹೆಚ್ಚು ಮಾಡಿಕೊಟ್ರು ಅವತ್ತು. ಮತ್ತು ಭಾಳಷ್ಟು ಜನ ಭೂಮಿ ತೋಟಗಳೆಲ್ಲ ಕಳ್ಕೊಂಡ್ರು. ಮತ್ತು ಇವತ್ತು ಎಲ್ಲ ಅದು ನಮ್ಮ ಕೆ ಆರ್ ನಗರದ ಅರ್ಧ ಭಾಗ ಜನಕ್ಕೆ ರೈಲ್ವೆ ಸ್ಟೇಷನ್ನು ನಡ್ಕೊಂಡು ಹೋಗಿ ತಲುಪುವಂಥದ್ದು. ಅದು ಹಳೆ ಎಡತೊರೆಯಲ್ಲಿ ಇದ್ದಿದ್ರೆ ಪ್ರತಿಯೊಬ್ಬರು ಆಟೋದಲ್ಲಿ ಇಲ್ಲ ಬಸ್ಸಲ್ಲಿ ಹೋಗ್ಬೇಕಿತ್ತು. ಇವತ್ತು ಅರ್ಧ ಮುಕ್ಕಾಲು ಭಾಗ ಜನ ಕೆ ಆರ್ ನಗರದವರು ರೈಲ್ವೆ ಸ್ಟೇಷನ್ಗೆ ಹೋಗ್ಬೋದು. ಮತ್ತು ಅಲ್ಲೂ ಸಹ ಭಾಳ ತುಂಬ ಅಚ್ಚುಕಟ್ಟಾಗಿ ರೈಲು ನಿಲ್ದಾಣ ಮತ್ತು ಬ್ರಾಡ್ ಗೇಜು. ಅವತ್ತು ಬ್ರಾಡ್ ಗೇಜ್ ಜೊತೆಗೆ ಸ್ಥಳಾಂತರ ಎರಡೂ ಆಯಿತು. ಬ್ರಾಡ್ ಗೇಜ್ ಅನ್ನೋದು ಕನಸಾಗಿತ್ತು ಅವತ್ತಿನ ಕಾಲದಲ್ಲಿ. ಬರೀ ಮೈಸೂರು ಬೆಂಗಳೂರು ಮಾತ್ರ ಮಾಡ್ಕೊಂಡಿದ್ರು, ಮೈಸೂರು ಹಾಸನ ಇರಲಿಲ್ಲ. ಬ್ರಾಡ್ ಗೇಜ್ ಜೊತೆಗೆ ಒಳಗಡೆ ಬರೋವಂಥದ್ದು ಭಾಳಷ್ಟು ಆ್ಯಕ್ಟಿವಿಟೀಸು ಕೆ ಆರ್ ನಗರದಲ್ಲಿ. ಒಂದು ಟ್ರೈನ್ ಬಂದಾಗ ಹುಣಸೂರು ಪಿರಿಯಾಪಟ್ಟಣದವ್ರು ಹೇಳ್ತಾರೆ ಅವ್ರಿಗೆ ಟ್ರೈನ್ ಇಲ್ಲ, ಕೆ ಆರ್ ನಗರ ಅಂದಾಗ ಖುಷಿ, ಟ್ರೈನ್ ವ್ಯವಸ್ಥೆ ಇದೆ ಇಲ್ಲಿ ಅಂತ. ಹತ್ತು ರೂಪಾಯಿಗೆ ಇವತ್ತು ಮೈಸೂರಿಗೆ ಹೋಗುವಂಥ ವ್ಯವಸ್ಥೆ ಇದೆ. ಮತ್ತು ಕೆ ಆರ್ ನಗರದಲ್ಲಿ ಒಂದು ಅತ್ಯುತ್ತಮ ನಗರ, ಅದಕ್ಕೆ ಪ್ರತಿಯೊಬ್ಬರು ಕೊಡುಗೆನೂ ಇದೆ. ಪ್ರತಿಯೊಬ್ಬರು ಹಿಂದೆ ಇದ್ದಂಥ ಮಹನೀಯರುಗಳು ಅವತ್ತು ಭಾಳಷ್ಟು ಪುರಸಭೆಯಲ್ಲಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳು ಭಾಳಷ್ಟು ಬದ್ಧತೆಯಿಂದ ಕೆಲಸ ಮಾಡಿ ಕೆ ಆರ್ ನಗರನ ಕಟ್ಟಿದ್ದಾರೆ. ಇವತ್ತು ನಾವು ಜನರಲ್ ಹಾಸ್ಪಿಟ್ಲಿಗೆ ಹೋಗ್ಬೋದು ಮತ್ತು ಹೆರಿಗೆ ಆಸ್ಪತ್ರೆ ದಾನಿಗಳ ಹೆಸರಿದೆ. ಅವತ್ತು ಅವರೆಲ್ಲ ಅವ್ರ ಕುಟುಂಬಗಳು ವೆಟರ್ನರಿ ಆಸ್ಪತ್ರೆ ಎಲ್ಲ ದಾನ ಕೊಟ್ಟಿದ್ದಂಥವ್ರು ಹಿಂದೆ. ಇವತ್ತು ಅವ್ರ ಕುಟುಂಬಗಳೆಲ್ಲ ಇವತ್ತು ಆ ದಾನ ಕೊಟ್ಟವರು ಅವ್ರು ಯಾರು ಅಷ್ಟು ಶ್ರೀಮಂತರಾಗಿ ಉಳಿದಿಲ್ಲ, ಅವತ್ತು ಊರಿಗೋಸ್ಕರ ಕೊಟ್ಟಿದ್ದಾರೆ. ಹಾಗಾಗಿ ಅವ್ರುಗಳ ಮುಂದೆ ನಾವೇನೋ ದೊಡ್ಡ ಕೆಲಸ ಮಾಡಿದ್ದೀವಿ ಅಂತ ನಾನೇನೋ ಅಂದ್ಕೊಂಡಿಲ್ಲ ಅಂತ. ಇವತ್ತು ಕೆಲವು ಹೆಸರುಗಳೆಲ್ಲ ನಾವು ಹೋದಾಗ ನಾನು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೋಡ್ತಿರ್ತೀನಿ, ಅಲ್ಲಿ ಹೆಸರುಗಳಿದೆ. ಇವತ್ತು ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳುಗಳು ಪರಿಸ್ಥಿತಿಗಳು ಬೇರೆ ಆಗಿದೆ. ಅಂಥ ಸಂದರ್ಭದಲ್ಲಿ ಇವತ್ತು ಭಾಳಷ್ಟು ಹಿಂದಿನ ಹಿರಿಯರನ್ನ ನಾವು ನೆನೆಸ್ಕೋಬೇಕು. ಅವ್ರ ಕೊಡುಗೆನೇ ಸಾಕಷ್ಟು ಕೆ ಆರ್ ನಗರದಲ್ಲಿ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಕೃಷ್ಣರಾಜನಗರ ಕ್ಷೇತ್ರದಲ್ಲಿ ನಿಮ್ಮ ತಂದೆಯವರು ಕೂಡ ಶಾಸಕರಾಗಿ, ಸಚಿವರಾಗಿ ಕೆಲಸ ಕಾರ್ಯಗಳನ್ನ ಮಾಡಿ ಜನಪ್ರಿಯತೆಯನ್ನ ಗಳಿಸಿದವರು. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವತ್ತಿನ ರಾಜಕಾರಣದಲ್ಲಿ ಭಾಳಷ್ಟು ಅವರು ಒಂದು ಕಾಂಗ್ರೆಸ್ಗೆ ಸುಲಭವಾಗಿ ಹೋಗಿ ಗೆಲ್ಬೋದಿತ್ತು. ಅವತ್ತಿನ ಕಾಲದಲ್ಲಿ ಕಾಂಗ್ರೆಸ್ ಬಿಟ್ಟರೆ ಇನ್ಯಾವುದೇ ಪಕ್ಷ ಇಲ್ಲ ಅನ್ನೋ ಕಾಲದಲ್ಲಿ ಇವರು ಜನತಾ ಪಕ್ಷ ಮತ್ತು ಒಂದು ಸಂಸ್ಥಾಪಕ ಅಧ್ಯಕ್ಷರು ಜನತಾ ಪಕ್ಷಕ್ಕೆ. ಜಯಪ್ರಕಾಶ್ ನಾರಾಯಣರು ಹುಟ್ಟಾಕಿದಂಥ ಪಕ್ಷದಲ್ಲಿ ಇವರು ಫೌಂಡರ್ ಪ್ರೆಸಿಡೆಂಟು ಮತ್ತು ತೋಂಟದಾರ್ಯ ಅವರು ನಮ್ಮ ಬಿ ಜೆ ಪಿ ಇವತ್ತಿನ ಹಿರಿಯರು, ನಮ್ಮ ತಂದೆಯ ಆತ್ಮೀಯ ಸ್ನೇಹಿತರು, ಅವರು ಪ್ರಧಾನ ಕಾರ್ಯದರ್ಶಿ, ಅವರು ಫೌಂಡರ್ ಜನರಲ್ ಸೆಕ್ರೆಟರಿ, ಇವರು ಫೌಂಡರ್ ಪ್ರೆಸಿಡೆಂಟು. ತೋಂಟದಾರ್ಯ ಅವರ ಸ್ಕೂಟ್ರಲ್ಲಿ ಇಬ್ರು ಹೋಗ್ತಿದ್ರು ಜನತಾ ಪಕ್ಷದ ಮೀಟಿಂಗ್ ಬನ್ನಿ ಬನ್ನಿ ಅಂತ ಕರೆಯೋಕ್ಕೆ. ಜನನೇ ಬರ್ತಿರ್ಲಿಲ್ಲ ಅವತ್ತು. ಆ ಹ್ಯಾಂಡ್ ಬಿಲ್ಸನ್ನು ಕೊಟ್ಟರೆ ಹರಿತಿದ್ರು ಕೆಲವು ಕಡೆ, ಯಾಕೆಂದರೆ ಜನಕ್ಕೆ ಅಂಧಾಭಿಮಾನ ಕಾಂಗ್ರೆಸ್ ಅಂದರೆ. ಅಂಥ ಸಂದರ್ಭದಲ್ಲಿ ಅವತ್ತು ಕೇವಲ ಹದಿನೈದು ಜನ, ಹದಿನೆಂಟು ಜನ, ಇಪ್ಪತ್ತು ಜನನ ಕಟ್ಕೊಂಡು ಮೀಟಿಂಗ್ ಮಾಡಿ ಈ ರೀತಿ ಶುರು ಆದಂಥದ್ದು. ಅವತ್ತು ನಮ್ಮ ತಂದೆಗಿದ್ದಿದ್ದ ಸಂಪರ್ಕದಲ್ಲಿ ಅವರು ಸುಲಭವಾಗಿ ಕಾಂಗ್ರೆಸ್ಗೆ ಹೋಗಿ ಸೇರ್ಕೊಬೋದಿತ್ತು, ಅಧಿಕಾರ ಪಡಿಬೋದಿತ್ತು. ಆದರೆ ಜನತಾ ಪಕ್ಷ ಅಂದರೆ ಅವತ್ತು ಅಧಿಕಾರಕ್ಕೆ ಬರಲ್ಲ, ಸುಮ್ಮನೆ ಇವರು ಟೈಮ್ನ ವೇಸ್ಟ್ ಮಾಡ್ಕೊತಿದ್ದಾರೆ ಅನ್ನೋ ಸಂದರ್ಭದಲ್ಲಿ ಇವರು ಚುನಾವಣೆಗೆ ನಿಂತು ಸೋತರು. ತಾಲೂಕ್ ಬೋರ್ಡ್ ಮೆಂಬರ್ ಆಗಿದ್ದರು. ಆಮೇಲೆ ಎಂಬತ್ತ್ಮೂರರಲ್ಲಿ ಸತತವಾಗಿ ಎರಡು ಬಾರಿ ಗೆದ್ದು ಮತ್ತೆ ಇನ್ನೊಂದು ಬಾರಿ, ಮೂರು ಬಾರಿ, ಎಲ್ಲ ಐದು ಬಾರಿ ನಿಂತಾಗಲೂ ಕಾಂಗ್ರೆಸ್ಗೆ ವಿರುದ್ಧವಾಗಿ ನಿಂತ್ಕೊಂಡು ಅವರು ಹೋರಾಟವನ್ನು ಮಾಡಿದವರು. ಕೆ ಆರ್ ನಗರ ಅಂದರೆ ಅದು ಕಾಂಗ್ರೆಸ್ ಭದ್ರಕೋಟೆ. ಅಂಥ ಸಂದರ್ಭದಲ್ಲಿ ಅವತ್ತು ಎದುರಿಸುವಂಥದ್ದು ಸುಲಭ ಇರಲಿಲ್ಲ. ಅವತ್ತು ಅವರು ಕೆಲಸವನ್ನು ಮಾಡಿದ್ದಾರೆ. ಜನತಾದಳ, ಜನತಾದಳ ಎಸ್ ಪಕ್ಷವನ್ನು ಸದೃಢವಾಗಿ ಬೇರು ಮಟ್ಟದಲ್ಲಿ ಕಟ್ಟಿದ್ರು.
ಸರ್, ಈಗಾಗಲೇ ನೀವು ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೆಜೆಪಿ ಪಕ್ಷದಿಂದ ಸ್ಪರ್ಧಿಯಾಗಿ ನಂತರ ಜೆಡಿಎಸ್ ಪಕ್ಷಕ್ಕೆ ತೆರಳಿ ಇವಾಗ ಕ್ಷೇತ್ರದಲ್ಲಿ ನಿಮ್ಮದೇ ಆದಂತಹ ಕೆಲವೊಂದು ಸಮಾಜ ಸೇವಾ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ನಿಮ್ಮ ಮುಂದಿನ ರಾಜಕೀಯ ನಡೆ ಏನಾಗಿರುತ್ತೆ?
ನಮ್ಮ ನಡೆ ಜೆ ಡಿ ಎಸ್ ಪಕ್ಷದಲ್ಲಿ ನಾವು ಯಾವಾಗಲೂ ಕೆಲವೊಂದು ಭಿನ್ನಾಭಿಪ್ರಾಯಗಳು ಇದ್ದುದರಿಂದ ನಾನು ಸ್ವಲ್ಪ ದೂರ ಹೊರಗಡೆ ಇದ್ದೆ. ಇವತ್ತು ನಮ್ಮ ಎಚ್ ಡಿ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು, ರೇವಣ್ಣವರು ಮೂರೂ ಜನರ ಮಾರ್ಗದರ್ಶನದಲ್ಲಿ ಜೆ ಡಿ ಎಸ್ ಪಕ್ಷದಲ್ಲಿ ನಾವು ಮುಂದುವರೆದಿದ್ದೀವಿ. ಮತ್ತು ಆ ಪಕ್ಷದಲ್ಲಿ ಇವತ್ತು ಭಾಳಷ್ಟು ಜನ ಕೆಲಸ ಮಾಡಿದಂಥವ್ರು, ಭಾಳಷ್ಟು ಜನ ಇನ್ನೂ ನಮಗಿಂತ ಹೆಚ್ಚು ಕೆಲಸ ಮಾಡಿದವ್ರಿಗೆ ಇನ್ನೂ ಅಧಿಕಾರಗಳು ಸಿಕ್ಕಿಲ್ಲ. ಅಂಥ ಒಂದು ಇವತ್ತು ಪಕ್ಷ ಯಾವ ರೀತಿ ನಮ್ಮನ್ನು ಬಳಸ್ಕೊಳ್ತದೆ, ಯಾವ ರೀತಿ ನಾವು ಪಕ್ಷಕ್ಕೆ ಸೇವೆಯನ್ನು ಮಾಡಬೇಕು ಅನ್ನೋದು ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ.
ಕೊನೆಯದಾಗಿ ಕೃಷ್ಣರಾಜನಗರ ಕ್ಷೇತ್ರದ ಜನತೆಗೆ ಏನನ್ನು ಹೇಳೋದಕ್ಕೆ ಇಚ್ಛಿಸ್ತೀರಾ?
ಕೃಷ್ಣರಾಜನಗರ ಜನತೆಗೆ ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದಲ್ಲಿ ತುಂಬ ಒಳ್ಳೆಯದಾಗಲಿ. ಮತ್ತು ಕೆ ಆರ್ ನಗರ ಒಂದು ಶಾಂತಿಯುತ ನಗರ. ಇಲ್ಲಿ ಪ್ರತಿಯೊಬ್ಬರು ಯಾವುದೇ ಊರಿಂದ ಬಂದ್ರೂ ಇಲ್ಲಿ ಮನೆ ಕಟ್ಕೊಂಡು ಇಲ್ಲಿ ವಾಸ ಮಾಡೋದಕ್ಕೆ ಇಷ್ಟಪಡ್ತಾರೆ. ಯಾಕೆಂದರೆ ಯಾವುದೇ ಒಂದು ಯಾವ ಗಲಾಟೆಗಳಾಗಲಿ ಸಂಘರ್ಷಗಳಾಗಲಿ ಇಲ್ಲ, ಎಲ್ಲ ಒಂದು ಸಹಬಾಳ್ವೆಯಿಂದ ಇರುವಂಥ ಊರು. ಇದೇ ರೀತಿ ನಮ್ಮ ಊರು ಇರಲಿ, ಇದೇ ರೀತಿ ಎಲ್ಲರೂ ಒಂದು ಒಟ್ಟಾಗಿ ಬದುಕನ್ನು ಕಟ್ಕೊಳ್ಳಿ. ಯಾರೇ ಹೊಸಬ್ರು ಯಾವುದೇ ಬೇರೆ ಊರಿಂದ ಯಾರೇ ಬಂದರೂ ಅವ್ರಿಗೆ ನಾವು ಸ್ವಾಗತ ಮಾಡಬೇಕು. ಹಾಗಾಗಿನೇ ಒಂದು ಊರು ಬೆಳೆಯುವಂಥದ್ದು. ಮತ್ತು ಕೆ ಆರ್ ನಗರ ಕ್ರಮಬದ್ಧವಾಗಿ ಬೆಳೆಯಲಿ. ಇವತ್ತು ಎಲ್ಲ ಹೊಸ ಹೊಸ ಲೇಔಟ್ಗಳಲ್ಲಿ ಕೆಲವೊಂದು ರಸ್ತೆಗಳು ಮೂಲಸೌಕರ್ಯಗಳಿಲ್ಲ, ಅದನ್ನು ನೋಡ್ಕೊಂಡು ನಿವೇಶನ ತಗೊಳ್ಳಿ. ಮೂಲಸೌಕರ್ಯ ಇದೆಯಾ ಅಲ್ಲಿ ತಗೊಂಡು ಆಮೇಲೆ ಎಲ್ಲ ಜನಪ್ರತಿನಿಧಿಗಳಿಗೆ ದಾರಿ ಬಿಡಲಿಲ್ಲ, ಇದಾಗಲಿಲ್ಲ ಅನ್ನೋದ್ರ ಬದಲು ಫಸ್ಟು ನೋಡಿ ಪರಾಮರ್ಶೆ ಮಾಡಿ ಬಂದು ತಗೊಳ್ಳಿ. ಈ ಊರಲ್ಲಿ ನಿಮ್ಮ ಜೀವನ ಸುಖಮಯ ಆಗಿರಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಧನ್ಯವಾದ ಸರ್. ಕ್ಯಾಮ್ರಾಮ್ಯಾನ್ ಚಂದ್ರು ಜೊತೆ ಶಿಲ್ಪಾ ಮಹದೇಸ್ವಾಮಿ, ಟಿವಿ ಒನ್ ಕನ್ನಡ ವಾಹಿನಿ. ಇದು ಕನ್ನಡಿಗರ ಧ್ವನಿ, ಕೆಆರ್ ನಗರ.